ಈ ನಾಟಿ ಅಣಬೆ ಸಾರು ಯಾವ ಮಟನ್ ಸಾರಿಗೂ ಕಮ್ಮಿ ಇಲ್ಲ, ಆ ರೀತಿ ಟೇಸ್ಟ್ ಕೊಡುತ್ತೆ. ನಮಸ್ಕಾರ ಎಲ್ರಿಗೂ, Mandya kai ruchiಗೆ ಸ್ವಾಗತ. ಬನ್ನಿ ಇವತ್ತಿನ ಸ್ಪೆಷಲ್ ನಾಟಿ ಅಣಬೆ ಸಾರು ಅದ್ರ ಜೊತೆಗೆ ಬಿಸಿ ಬಿಸಿ Ragimudde ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಅಣಬೆ ಬಿಡಿಸ್ಕೊಳ್ತೀನಿ. ಯಾವುದೇ ರೀತಿಯಾದಂಥ ದಂಟು ನಾನಿಲ್ಲಿ ಬಳಸ್ತಾ ಇಲ್ಲ, ಆ ಅಣಬೆ ಸ್ಟೆಮ್ನ ನಾನು ಬಳಸ್ತಾ ಇಲ್ಲ. ಬರೀ ಏನು ಅದ್ರ ಮೇಲೆ ಹೂವು ಏನಿದೆ ಅದನ್ನು ಮಾತ್ರ ನಾನು ಬಳಸ್ಕೊಳ್ತಾ ಇದ್ದೀನಿ. ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ನಾನು ಇವಾಗ ಹುರಿಯೋಕ್ಕೆ ಪೇಸ್ಟ್ ಮಾಡ್ಕೊಳ್ತೀನಿ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿನ ಹಾಕ್ಕೊಂಡು ನಾನು ಪೇಸ್ಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ನಾನಿವಾಗ ಕಾದಿರೋ ಬಾಣಲಿಗೆ ಒಂದು ಕಪ್ಪಷ್ಟು ಎಣ್ಣೆ ಹಾಕಿ ಅದಕ್ಕೆ ರುಬ್ಬಿಟ್ಟಿದ್ದ ಪೇಸ್ಟನ್ನು ಕೂಡ ನಾನು ಹಾಕ್ಕೊಂಡು ಎಣ್ಣೆ ಬಿಡೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಈ ರೀತಿ ಎಣ್ಣೆ ಬಿಡಬೇಕು. ಈಗ ಹುರಿದಿರೋ ಮಸಾಲೆಗೆ ನಾನು ತೊಳೆದು ಕ್ಲೀನ್ ಮಾಡಿ ಇಟ್ಟಿರೋ mushroom ನ ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಅಣಬೆ ಹಾಕ್ಕೊಂಡಾದ್ಮೇಲೆ ಇದರೊಳಗೆ ನಾನು ಕಾಲು ಕಪ್ಪಷ್ಟು ಒಂದು ಕಾಲು ಕಪ್ಪಷ್ಟು ಅವರೆಬೇಳೆ, ನೆನೆಸಿಟ್ಟಿರೋ ಅವರೆಬೇಳೆನೂ ಕೂಡ ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಇದನ್ನು ನಾನು ಫ್ರೈ ಮಾಡಿಕೊಂಡು ಇನ್ನೊಂದು ಕಡೆ ನಾನೀಗ ಧನಿಯಾ ಪುಡಿಗೆ ರೆಡಿ ಮಾಡ್ಕೊಳ್ತೀನಿ. ನಾನು ಮನೇಲಿ ಮಾಡೋ ಎಲ್ಲ ಅಡುಗೆಗೂ ನಾನು ಮನೆಯಿಂದನೇ ಧನಿಯಾ ಪುಡಿ ಮಾಡಿ ಬಳಸ್ತೀನಿ. ಏನಿಲ್ಲ ಜಾಸ್ತಿ, ಅದರಲ್ಲಿ ಲೈಟಾಗಿ ಧನಿಯಾ ಬೀಜನ ಫ್ರೈ ಮಾಡಿಬಿಟ್ಟು ರೋಸ್ಟ್ ಮಾಡಿಬಿಟ್ಟು ಪುಡಿ ಮಾಡಿಕೊಂಡ್ರೆ ಆಗುತ್ತೆ. ಈಗ ಮಸಾಲೆಗೆ ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಎರಡು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಕಾಲು ಟೀ ಸ್ಪೂನಷ್ಟು ನಾನು ಅರಿಶಿನ ಪುಡಿ ಬಳಸ್ಕೊಂಡು ಒಂದು ದಪ್ಪ ಟೊಮೆಟೊನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಸಾಲೆನ ನಾನು ಆಗಲೇ ಹುರಿತಿದ್ದಿದ್ದ mushroom ಗೆ ಸೇರಿಸ್ಕೊಳ್ತೀನಿ. ಅಣಬೆನ ನಾನು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡಿದ್ದೆ. ಈ ರೀತಿ ನೀರು ಬಿಟ್ಟಿತ್ತು. ಈಗ ಅದಕ್ಕೆ ನಾನು ರುಬ್ಬಿದ ಮಸಾಲೆನೂ ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಬೇಯಕ್ಕೆ ಬಿಡಬೇಕು. ಇನ್ನೊಂದು ಕಡೆ ನಾನು ಕಾಯಿ ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ಕಾಯಿ ಮಸಾಲೆಗೆ ನಾನು ಅರ್ಧ ಕಪ್ ಕಾಯಿ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ತೊಗೊಳ್ತಾ ಇದ್ದೀನಿ. ಒಂದೆರಡು ಇಂಚಷ್ಟು ಚಕ್ಕೆ, ಒಂದು ನಾಲ್ಕರಿಂದ ಐದು ಲವಂಗ, ಕಾಲು ಟೀ ಸ್ಪೂನಷ್ಟು ಗಸಗಸೆ, ಆಮೇಲೆ ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದು ಅರ್ಧ ಈರುಳ್ಳಿ, ಇದಿಷ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ನಾನು ಇದನ್ನು ನೀಟಾಗಿ ರುಬ್ಕೊಳ್ತೀನಿ. ಈ ನಾಟಿ ಅಣಬೆ ಸಾರನ್ನ ಮಿಸ್ ಮಾಡ್ದೇ ಮನೇಲಿ ಟ್ರೈ ಮಾಡಿ ನೋಡಿ ಹೆಂಗಿತ್ತು ಅಂತೇಳಿ. ಯಾವ ಮಟನ್ ಸಾರಿಗೆ ಆಗಲಿ ಚಿಕನ್ ಸಾರಿಗೆ ಆಗಲಿ ಟೇಸ್ಟ್ ಕಮ್ಮಿನೇ ಇಲ್ಲ, ಅಷ್ಟು ಸೂಪರಾಗಿರುತ್ತೆ. ಈಗ ಕುದೀತಾ ಇರೋ ಅಣಬೆಗೆ ನಾನು ರುಬ್ಬಿಟ್ಟಿರೋ ಕಾಯಿ ಮಸಾಲೆನೂ ಕೂಡ ಸೇರಿಸ್ಕೊಂಡು ಇನ್ನು ಸಾರಿಗೆ ಎಷ್ಟು ಅಳತೆಯಲ್ಲಿ ನೀರು ಬೇಕು ನಾನು ಅಷ್ಟನ್ನು ಇದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೀರೆಲ್ಲ ಹಾಕಾದ್ಮೇಲೆ ಈಗ ನಾನು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಒಂದು ಕಡೆ ಇದನ್ನು ಬೇಯಕ್ಕೆ ಬಿಟ್ಬಿಡ್ತೀನಿ. ಇದು ಚೆನ್ನಾಗಿ ಬೇಯಬೇಕು. ಬೆಂದರೆ ಸಾಂಬಾರು ರೆಡಿ ಆಗುತ್ತೆ. ಇದನ್ನು ಮುಚ್ಚಿಟ್ಟು ಐದರಿಂದ ಹತ್ತು ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ, ಸಾಂಬಾರು ರೆಡಿ ಆಗುತ್ತೆ. ಯಾಕಂದರೆ ಇದು ಅಣಬೆ ಅಲ್ವಾ, ಬೇಗ ಬೆಂದೋಗುತ್ತೆ. ಆಗಲೇ ನಾವು ಆಲ್ರೆಡಿ ತುಂಬ ಫ್ರೈ ಮಾಡಿದ್ವಿ, ಅದಕ್ಕೆ ನೀಟಾಗಿ ಬೆಂದಿರುತ್ತೆ. ಈ ಅಣಬೆ ಸಿಗೋದೇ ಒಂದು ಸೀಸನಲ್ಲಿ, ಸಿಕ್ಕಾಗ ಮರೀದೆ ಈ ರೆಸಿಪಿನ ಟ್ರೈ ಮಾಡಿ. ಈಗ ನಾನು ಮುದ್ದೆಗೆ ರೆಡಿ ಮಾಡ್ಕೊಳ್ತೀನಿ. ಈ ಸಾಂಬಾರು ಜೊತೆ ಮುದ್ದೆ ಇದ್ರಂತೂ ಬೆಸ್ಟು. ಒಂದು ಪಾತ್ರೆಯಲ್ಲಿ ಎರಡು ಕಪ್ಪಷ್ಟು ನೀರು ಹಾಕ್ಕೊಂಡು ಅದು ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ನಾನು ರಾಗಿ ಹಿಟ್ಟನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಅದು ಕುದಿಯೋಕ್ಕೆ ಬಿಡ್ತೀನಿ. ಕುದೀತಾ ಇರಬೇಕಾದ್ರೆ ಒಂದು ಸ್ಪೂನ್ ಎಣ್ಣೆನೂ ಹಾಕ್ಬಿಟ್ಟು ಉಕ್ಕು ಬಂದ ತಕ್ಷಣ ನಾನು ರಾಗಿ ಹಿಟ್ಟನ್ನ ಹಾಕ್ಕೊಳ್ತೀನಿ. ಈ ರೀತಿ ಉಕ್ಕು ಬರಬೇಕು ಮೇಲೆ. ಈ ರೀತಿ ಉಕ್ಕಕ್ಕೆ ಸ್ಟಾರ್ಟ್ ಆದ ತಕ್ಷಣ ನಾನು ಎಷ್ಟು ರಾಗಿ ಹಿಟ್ಟು ಬೇಕೋ ಅಷ್ಟನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಮುದ್ದೆ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ರಾಗಿ ಹಿಟ್ಟು ಹಾಕಿದ ತಕ್ಷಣ ತಿರ್ಗಕ್ಕೆ ಹೋಗ್ಬಾರ್ದು. ಒಂದು ಸ್ವಲ್ಪ ಬಿಟ್ಟರೆ ಈ ರೀತಿ ನೀರೆಲ್ಲ ಕುದೀತಾ ಇರೋ ನೀರೆಲ್ಲ ರಾಗಿ ಹಿಟ್ಟು ಮೇಲೆ ಬರುತ್ತೆ. ಆವಾಗ ಇದನ್ನು ಚೆನ್ನಾಗಿ ನಿಧಾನಕ್ಕೆ ತಿರುಗಿಸ್ತಾ ಇದ್ದರೆ ಆವಾಗ ಅದು ನೀಟಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೆರಡರಿಂದ ಮೂರು ಸತಿ ಹಿಂಗೆ ತಿರುಗಿ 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 ಬೇಯಿಸೋದ್ರಿಂದ ಮುದ್ದೆ ರೆಡಿ ಆಗುತ್ತೆ.
ನೀವೇನಾದರೂ ಫಸ್ಟ್ ಟೈಮ್ ಮುದ್ದೆ ಮಾಡ್ತಿದ್ರೆ ಮುದ್ದೆ ಬೆಂದಿದೆಯಾ ಇಲ್ವಾ ಅಂತ ಹೆಂಗೆ ತಿಳ್ಕೊಳ್ಳೋದು ಅಂತಂದರೆ, ತಣ್ಣೀರಲ್ಲಿ ಕೈ ಹಚ್ಬಿಟ್ಟು ಬೆಂದಿರೋ ಮುದ್ದೆನ ಮುಟ್ಟಿ ನೋಡಿ, ಅದೇನಾರು ನಿಮ್ಮ ಕೈಗೆ ಅಂಟ್ಕೊಂಡ್ರೆ ಬೆಂದಿಲ್ಲ ಅಂತ, ಕೈಗೆ ಅಂಟಿಲ್ಲ ಅಂದರೆ ಬೆಂದಿದೆ ಅಂತ. ಈಗ ಮುದ್ದೆ ರೆಡಿಯಾಗಿದೆ. ಈಗ ನಾನು ಕಟ್ಕೊಳ್ತೀನಿ. ತಣ್ಣೀರಲ್ಲಿ ಕೈ ಹಚ್ಕೊಂಡು ಹಚ್ಕೊಂಡು ನಾನು ಇದನ್ನು ನೀಟಾಗಿ ಕಟ್ಕೊಳ್ತೀನಿ. ಈಗ ನಾನು ಮಾಡಿರೋ ಕ್ವಾಂಟಿಟಿ ಎರಡರಿಂದ ಮೂರು ಮುದ್ದೆ ಆಗುತ್ತೆ. ನಾನು ಇದನ್ನು ಎರಡು ಮುದ್ದೆ ಮಾಡ್ಕೊಳ್ತೀನಿ. ನನಗೆ ಮುದ್ದೆ ಮಾಡಿ ಅಭ್ಯಾಸ ಇರೋದ್ರಿಂದ ಅದು ಬೇಯೋದೇ ಆಗಲಿ ಅದು ಕಟ್ಟೋದೇ ಆಗಲಿ ಇದೆಲ್ಲ ನನಗೆ ಕಷ್ಟ ಅನಿಸೋದಿಲ್ಲ. ನೀವೇನಾದರೂ ಫಸ್ಟ್ ಟೈಮ್ ಮಾಡ್ತಿದ್ರೆ ನಿಮ್ಗೆ ಈಸಿಯಾಗಿ ಮುದ್ದೆ ರೆಡಿ ಮಾಡಬೇಕು ಅಂತಂದರೆ ನನ್ನ ಚಾನಲಲ್ಲಿ ಇನ್ನೂ ಒಂದು ವೀಡಿಯೋ ಇದೆ, ಮ್ಯಾಜಿಕ್ ಮುದ್ದೆ ರೆಸಿಪಿ ಅಂತೇಳಿ, ಒಂದು ಸತಿ ಅದನ್ನು ನೋಡಿ ಟ್ರೈ ಮಾಡಿ. ಕೈನೇ ಬಳಸ್ತಾನೆ ಮುದ್ದೆ ಮಾಡೋದು ಹೆಂಗೆ ಅಂತೇಳಿ ನಾನ್ಸ್ಟಿಕ್ ಪ್ಯಾನಲ್ಲಿ ನಾನು ತೋರಿಸಿದ್ದೀನಿ, ಮಿಸ್ ಮಾಡ್ದೇ ನೋಡಿ. ನೀವು ಮನೇಲಿ ಟ್ರೈ ಮಾಡಿ ಹೆಂಗಿತ್ತು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸೋದು ಮಾತ್ರ ಮರಿಬೇಡಿ. ಈಗ ನಾವು ಟೇಸ್ಟ್ ನೋಡೋ ಟೈಮ್. ನಮ್ಮ ಬಿಸಿ ಬಿಸಿ Ragimudde ನಾಟಿ ಅಣಬೆ ಸಾರು ಸೂಪರ್ ಟೇಸ್ಟಿ ಸಖತ್ತಾಗಿ ರೆಡಿಯಾಗಿದೆ. ಇದನ್ನು ಸರ್ವ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿಂತಿದ್ರಂತೂ ಏನು ಸ್ವರ್ಗ ಅಂತೀರ. ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೆ Mandya Kai Ruchiನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.